Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು.
ಇದೇ ಮಾರ್ಚ್ ಹದಿನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಶುಕ್ರವಾರದಂದು ಸಂಪೂರ್ಣ ಚಂದ್ರಗ್ರಹಣ ಅಥವಾ ಕೇತುಗ್ರಸ್ತ ಚಂದ್ರಗ್ರಹಣ ಇದೆ. ಗ್ರಹಣಕ್ಕೆ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಪ್ರತ್ಯೇಕ ಸ್ಥಾನಮಾನವಿದೆ. ಗ್ರಹಣವು ಒಂದು ಕೌತುಕವಾಗಿರುವುದರಿಂದ ಗ್ರಹಣದಿಂದಾಗಿ ಸಾಕಷ್ಟು ಜನರ ಜೀವನವೇ ಬದಲಾಗಿ ಹೋಗಲಿದೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಈ ವರ್ಷದ ಚಂದ್ರಗ್ರಹಣವು ಅತಿ ದೊಡ್ಡ ಚಂದ್ರಗ್ರಹಣವಾಗಿರಲಿದೆ ಮತ್ತು ಸುದೀರ್ಘ ಕಾಲದವರೆಗೆ ಕೂಡ ನಡೆಯುವ ಚಂದ್ರಗ್ರಹಣವಾಗಿದೆ. ಇದು ವರ್ಷದ ಮೊದಲ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದ ದಿನದಿಂದ ಹನ್ನೆರಡು ರಾಶಿಗಳಲ್ಲಿ ಈ ಏಳು ರಾಶಿ ಜನರು ಜೀವನದಲ್ಲಿ ಸಿರಿವಂತರಾಗುವರು. ಈ ಚಂದ್ರಗ್ರಹಣದ ನಂತರ ಕೇವಲ ಧನ ಸಂಪತ್ತಿನ ಮಳೆ ಸುರಿಯುವುದಲ್ಲದೆ ಈ ರಾಶಿಯ ಜನರ ಅದೃಷ್ಟವು ಆಕಾಶದೆತ್ತರಕ್ಕೆ ಏರುವುದು. ಕೋರ್ಟ್ ಕಚೇರಿಗಳಲ್ಲಿ ಈ ರಾಶಿಯವರಿಗೆ ಜಯಭೇರಿಯ ಗೆಲುವು ಸಿಗುತ್ತದೆ. ಈ ಚಂದ್ರಗ್ರಹಣದ ನಂತರ ಈ ಏಳು ರಾಶಿಯ ಜನರು ಶ್ರೀಮಂತರಾಗುವುದನ್ನು ತಪ್ಪಿಸಲು ಈ ಪ್ರಪಂಚದಲ್ಲಿರುವ ಯಾವ ಶಕ್ತಿಗಳಿಂದಲೂ ಕೂಡ ಸಾಧ್ಯವಾಗುವುದಿಲ್ಲ. ಈ ರಾಶಿಯವರು ಹಣ ಸಂಪತ್ತಿನಿಂದ ಆವರಿಸಿಕೊಳ್ಳುವವರು. ಈ ರಾಶಿಯ ಜನರಿಗೆ ಚಂದ್ರಗ್ರಹಣದ ನಂತರ ತಾಯಿ ಲಕ್ಷ್ಮೀದೇವಿ, ಚಂದ್ರದೇವರು ಮತ್ತು ಹಲವಾರು ದೇವಾನುದೇವತೆಗಳ ಅನುಗ್ರಹ ಸಿಗಲಿದೆ. ಈ ಏಳು ರಾಶಿ ಜನರ ಜೀವನದಲ್ಲಿ ನವಗ್ರಹಗಳ ಶಕ್ತಿಶಾಲಿಯಾಗುತ್ತವೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗರ್ಭಿಣಿ ಮಹಿಳೆಯರಿದ್ದರೆ ಅಂಥವರು ಈ ಚಂದ್ರಗ್ರಹಣದ ದಿನ ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆ ನಮ್ಮ ವೇದ ಪುರಾಣಗಳಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಒಂದು ವೇಳೆ ಯಾವುದಾದರೂ ಮಹಿಳೆಯರು ಈ ವಿಷಯವನ್ನು ನಿರ್ಲಕ್ಷ್ಯ ಮಾಡಿದರೆ ಈ ಚಂದ್ರಗ್ರಹಣದ ಕೆಟ್ಟ ಪ್ರಭಾವವು ಅವರಿಗೆ ಜನಿಸುವಂತಹ ಮಗುವಿನ ಮೇಲೆ ಬೀಳಬಹುದು. ಚಂದ್ರಗ್ರಹಣದ ದಿನ ಮಕ್ಕಳನ್ನು ಹಿಡ್ಕೊಂಡು ಮನೆಯ ಜನರು ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆಯೂ ಅಣುಅಣುವಾಗಿ ತಿಳಿಸಿಕೊಡ್ತೀವಿ. ಏಕೆಂದರೆ ಈ ಚಂದ್ರಗ್ರಹಣವು ವರ್ಷದ ಮೊದಲನೇ ಚಂದ್ರಗ್ರಹಣವಾಗಿದೆ. ಇದೇನು ಸಾಧಾರಣವಾದ ಗ್ರಹಣವಲ್ಲ, ಬದಲಿಗೆ ದೊಡ್ಡದಾದ ಮಹಾ ಚಂದ್ರಗ್ರಹಣ. ಈ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ಈ ಸಮಯದಲ್ಲಿ ನಮ್ಮ ವೇದ ಪುರಾಣಗಳಲ್ಲಿ ತಿಳಿಸಿದ ಉಪಾಯವನ್ನು ಮಾಡಿದರೆ, ಕೇವಲ ಇಷ್ಟು ಮಾಡಿದರೆ ಸಹ ನಿಮ್ಮ ಜೀವನದಲ್ಲಿ ಸರ್ವಕೋಟಿ ವಿಧವಾದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಹಾಗಾಗಿ ಈ ವಿಡಿಯೋವನ್ನು ಕೇವಲ ನಿಮಗೋಸ್ಕರ ಅಷ್ಟೇ ಅಲ್ಲ, ಬದಲಿಗೆ ನಿಮ್ಮ ಇಡೀ ಕುಟುಂಬದ ಒಳ್ಳೆಯದಕ್ಕಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ಇಲ್ಲಿ ನಮ್ಮ ದಿನ ಒಳ್ಳೆಯದೇ ಆಗಲಿ ಅಥವಾ ಕೆಟ್ಟದ್ದೇ ಆಗಲಿ, ಆತ್ಮದ ಜೊತೆ ಲೀನವಾಗಿರುವ ಭಗವಂತನಾದ ಶಿವನನ್ನು ನೆನೆಯುವುದನ್ನು ಯಾವತ್ತಿಗೂ ಭಕ್ತಿಯಿಂದ ಸ್ವಲ್ಪ ಪೂಜೆ ಪಠಣೆ ಮಾಡಿದರೆ ಸಾಕು, ತಕ್ಷಣವೇ ಆ ದೇವರು ಒಲಿಯುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಅವರು ತಮ್ಮ ಆಶೀರ್ವಾದವನ್ನು ನೀಡುತ್ತಾರೆ. ಹಾಗಾಗಿ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಭಗವಂತನ ಆಶೀರ್ವಾದ ಸರಾ ಸದಾ ಇರಬೇಕು ಅಂತ ಬಯಸಿದವರು ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ.
ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಈ ವರ್ಷದ ಮೊದಲನೇ ಕೆಂಪು ಚಂದ್ರಗ್ರಹಣ ಮಾರ್ಚ್ ಹದಿನಾಲ್ಕು ಶುಕ್ರವಾರದ ದಿನ ಹಿಡಿಯುತ್ತದೆ. ನಮ್ಮ ಪೌರಾಣಿಕ ಕಥೆಯ ಪ್ರಕಾರ ಯಾವ ರಾಹು, ಕೇತು ಮತ್ತು ಚಂದ್ರ ಅಥವಾ ಸೂರ್ಯನನ್ನು ಆವರಿಸಿಕೊಳ್ಳಲು ಬರುತ್ತದೆಯೋ ಆಗ ಗ್ರಹಣವು ಹಿಡಿಯುತ್ತದೆ. ವಿಜ್ಞಾನದ ಅನುಸಾರ ಯಾವಾಗ ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿಯು ಅಡ್ಡ ಬರುತ್ತದೆಯೋ ಇಲ್ಲಿ ಚಂದ್ರಗ್ರಹಣ ಹಿಡಿಯುತ್ತದೆ. ಗ್ರಹಣ ಕಾಲ ಹಿಡಿಯುವ ಮುನ್ನ ಸೂತಕ ಕಾಲವು ಆರಂಭವಾಗುತ್ತದೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಮಾರ್ಚ್ ಹದಿನಾಲ್ಕರಂದು ಕೇತುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ ಕ್ರೋಧಿನಾಮ ಸಂವತ್ಸರ ಫಾಲ್ಗುಣ ಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಶುಕ್ರವಾರ ಹೋಳಿ ಹುಣ್ಣಿಮೆಯ ದಿನ ಬೆಳಗ್ಗೆ ಹತ್ತು ನಲವತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಎರಡು ಹದಿನೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಈ ಚಂದ್ರಗ್ರಹಣವು ಮೂರು ಮೂವತ್ತೆಂಟು ನಿಮಿಷಗಳ ಕಾಲ ಇರುತ್ತದೆ. ಈ ಚಂದ್ರಗ್ರಹಣವು ಅಮೆರಿಕ, ಪಶ್ಚಿಮ ಯುರೋಪ್, ಪಶ್ಚಿಮ ಆಫ್ರಿಕಾ ಮತ್ತು ದಕ್ಷಿಣ ಹಾಗೂ ಉತ್ತರ ಅಟ್ಲಾಂಟಿಕ್ ಮಹಾಸಾಗರದ ಭಾಗಗಳಲ್ಲಿ ಸಂಪೂರ್ಣ ಗ್ರಹಣ ಗೋಚರಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಬೆಳಗ್ಗೆ ಚಂದ್ರಗ್ರಹಣ ಹಿಡಿಯುವ ಕಾರಣ ಇಲ್ಲಿ ಚಂದ್ರನು ಅಸ್ತನಾಗಿರುತ್ತಾನೆ. ಹಾಗಾಗಿ ಇದು ಕಾಣುವುದಿಲ್ಲ ಮತ್ತು ಇದರ ಸೂತಕಕ್ಕೆ ಮಾನ್ಯತೆ ಇರುವುದಿಲ್ಲ. ಹಾಗಾಗಿ ಈ ಚಂದ್ರಗ್ರಹಣದಿಂದ ಭಾರತಕ್ಕೆ ಯಾವುದೇ ರೀತಿಯ ದುಷ್ಪರಿಣಾಮವಾಗುವುದಿಲ್ಲ. ಆದರೆ ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಆಗ ಚಂದ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಆ ಕಾರಣದಿಂದಾಗಿ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಎಲ್ಲ ರಾಶಿಚಕ್ರದ ಮೇಲೆ ಇದರ ಪ್ರಭಾವ ಬೀರುತ್ತದೆ. ಮಾರ್ಚ್ ಹದಿನಾಲ್ಕರಂದು ಚಂದ್ರಗ್ರಹಣ ಹಿಡಿಯುತ್ತದೆಯೋ ಇಂತಹ ಸಮಯದಲ್ಲಿ ಎಲ್ಲ ನವಗ್ರಹಗಳು ತನ್ನ ಸ್ಥಿತಿಯನ್ನು ಬದಲಾಯಿಸುತ್ತವೆ. ಇದಾದ ನಂತರ ಹನ್ನೆರಡು ರಾಶಿಯ ಮೇಲೆ ಇದರ ಪ್ರಮಾಣ ಬೀರುತ್ತದೆ. ಆದರೆ ಹನ್ನೆರಡು ರಾಶಿಗಳಲ್ಲಿ ಈ ಏಳು ರಾಶಿಯ ಜನರ ಜೀವನ ಚ ಚಮತ್ಕಾರಿಕ ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ. ಈ ಏಳು ರಾಶಿಯ ಅದೃಷ್ಟ ಜನರ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ವಿಡಿಯೋಗೆ ಇಲ್ಲಿವರೆಗೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಮೊದಲ ಬಾರಿ ಚಾನಲ್ಗೆ ಭೇಟಿ ನೀಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮೊದಲನೇ ಅದೃಷ್ಟವಂತ ಭಾಗ್ಯಶಾಲಿ ರಾಶಿ ಮೇಷರಾಶಿ. ಈ ರಾಶಿಗೆ ಚಂದ್ರಗ್ರಹಣ ಪ್ರಭಾವವು ತುಂಬ ಪ್ರಭಾವಶಾಲಿಯಾಗಲಿದೆ. ನಿಮ್ಮ ಜೀವನ ಭಾಗ್ಯದ ಬಾಗಿಲು ತೆರೆಯಲಿದೆ. ಉತ್ಸಾಹದಿಂದ ನಿಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಗ್ರಹಗಳ ಸಂಚಾರವು ನಿಮಗೆ ಸಾಥ್ ಕೊಡುತ್ತದೆ. ಅಂದುಕೊಂಡಿರುವುದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭವಾಗಲಿದೆ. ಧನಪ್ರಾಪ್ತಿಯಿಂದ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ರೀತಿಯಲ್ಲಿ ಸಾಗಲಿದೆ. ಇಲ್ಲಿಯವರೆಗೂ ಯಾವುದೇ ರೀತಿಯ ಅದೃಷ್ಟದ ದಾರಿಗಳು ಸಿಗದೇ ಇದ್ದರೆ ಇನ್ಮುಂದೆ ಭಾಗ್ಯದ ಬಾಗಿಲು ತೆರೆದು ಉತ್ತಮವಾದ ಜೀವನ ರೂಪುಗೊಳ್ಳಲಿದೆ. ನಿಮ್ಮ ಕುಂಡಲಿಯಲ್ಲಿ ಚಂದ್ರನ ಸ್ಥಿತಿಯು ಉನ್ನತಕ್ಕೇರಲಿದೆ. ಹಾಗಾಗಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರೆ ಯಶಸ್ಸನ್ನು ಕಾಣುವಿರಿ. ಮೇಷರಾಶಿಯ ಜನರು ಇಲ್ಲಿಯವರೆಗೆ ದೌರ್ಭಾಗ್ಯದಿಂದ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದರೆ ಈ ಚಂದ್ರಗ್ರಹಣದಿಂದ ಲಕ್ಷ್ಮೀ ಯೋಗವು ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗಲಿದೆ. ಜೀವನದಲ್ಲಿ ಸಿಗುವ ಅದೃಷ್ಟದ ದಾರಿಗಳು ಸುಖ ಶಾಂತಿಯಿಂದ ಜೀವನ ನಡೆಸುತ್ತೀರಿ. ಒಂದು ವೇಳೆ ನಿಮ್ಮ ರಾಶಿ ವೃಷಭ ರಾಶಿ ಆಗಿದ್ರೆ ಚಂದ್ರಗ್ರಹಣದ ನಂತರ ಉತ್ತಮವಾದ ಜೀವನ ಸಿಗುತ್ತದೆ. ಯಾಕಂದರೆ ಗ್ರಹಣ ಗ್ರಹಗಳ ಬದಲಾವಣೆಯಿಂದ ನಿಮ್ಮ ಅದೃಷ್ಟವಾದ ಆಕಸ್ಮಿಕವಾದ ಧನಲಾಭದ ಸಮಯವನ್ನು ನೋಡುವಿರಿ. ನಿಮ್ಮ ಕೆಲಸದ ಸ್ಥಳ ಸ್ಥಳಗಳಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗಲಿದೆ. ಒಂದು ವೇಳೆ ಯಾವುದೇ ಕೆಲಸ ಅಥವಾ ಜೀವನದಲ್ಲಿ ಸ್ಪರ್ಧೆ ಅಂತ ಬಂದರೆ ನೀವು ಎದೆಗುಂದದೆ ಮುನ್ನುಗ್ಗಿ. ಎಲ್ಲದರಲ್ಲೂ ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನೀವು ಹೇಳಿದ್ದೇ ವೇದವಾಕ್ಯವಾಗಲಿದೆ ಮತ್ತು ನಿಮ್ಮ ಮನಸ್ಸಿನ ಆಸೆಗಳು ಈಡೇರಿಸುವಂತಹ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಶಿವನ ಆಶೀರ್ವಾದವು ನಿಮ್ಮ ರಾಶಿಯ ಮೇಲೆ ಬೀಳಲಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ದೂರವಾಗಲಿದೆ. ಹಾಗೇನೇ ನಿಮ್ಮ ರಾಶಿ ಸಿಂಹರಾಶಿಯಾಗಿದ್ದರೆ ಈ ರಾಶಿಯವರು ಅದೃಷ್ಟವನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ನಿಮಗೆ ಒಳ್ಳೆಯ ದಿನಗಳು ಆರಂಭವಾಗಲಿದೆ. ನೀವು ಅಂದುಕೊಳ್ಳದ ಹಾಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಯಾವುದೇ ಕೆಲಸದಲ್ಲಿ ಯಶಸ್ಸಿನ ಜೊತೆಗೆ ಉತ್ತಮ ಧನಲಾಭವನ್ನು ಕಾಣುವಿರಿ. ಈ ಕೇತುಗ್ರಸ್ತ ಚಂದ್ರಗ್ರಹಣದಿಂದಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗಲಿದೆ. ನವಗ್ರಹಗಳ ಬದಲಾವಣೆಯು ನಿಮ್ಮ ತುಂಬ ಚಮತ್ಕಾರಿ ಲಾಭವನ್ನು ತರುತ್ತದೆ. ಇದರಿಂದ ಮನೆ, ವಾಹನ, ಚಿನ್ನ ಖರೀದಿಸುವ ಯೋಗ ಒಲಿದು ಬರಲಿದೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಲಿದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಮುಗಿಸುವ ಭಾಗ್ಯವೂ ಬರಲಿದೆ. ಒಟ್ಟಿನಲ್ಲಿ ಈ ಚಂದ್ರಗ್ರಹಣದಿಂದಾಗಿ ನಿಮ್ಮ ರಾಶಿಯ ಜನರಿಗೆ ಉತ್ತಮವಾದ ರೀತಿಯ ಜೀವನ ಸಿಗಲಿದೆ. ಒಂದು ವೇಳೆ ನಿಮ್ಮ ರಾಶಿ ಕನ್ಯಾ ಆಗಿದ್ದರೆ ಕೋರ್ಟ್ ಕಚೇರಿಗಳಲ್ಲಿ ನಡೆಯುವ ವಿಷಯಗಳಲ್ಲಿ ನಿಮ್ಮ ಗೆಲುವನ್ನು ಕಾಣುವಿರಿ. ನಿಮಗೆ ರಾಜ್ಯ ನೈತಿಕ ಲಾಭದ ಸಮಯವು ಲಭ ಲಭಿಸಲಿದೆ ಮತ್ತು ನಿರುದ್ಯೋಗ ನಿರುದ್ಯೋಗಿಗಳಿಗೆ ಒಳ್ಳೆಯ ನೌಕರಿ ಸಿಗುವಂತಹ ಸಮಯವು ರೂಪುಗೊಳ್ಳಲಿದೆ. ನಿರುದ್ಯೋಗಿಗಳಿಗೆ ಶುಭವಾರ್ತೆ ಕೇಳಿಬರುತ್ತದೆ. ಸಂತಾನ ಆಗದೇ ಇರುವವರಿಗೆ ಸಂತಾನ ಪ್ರಾಪ್ತಿಯು ಪ್ರಾಪ್ತಿಯು ಸಿಗುತ್ತದೆ. ವ್ಯವಹಾರದಲ್ಲಿ ಬರಬೇಕಾದ ಹಣವು ನಿಮಗೆ ಬರಲಿದೆ. ಒಂದು ವೇಳೆ ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡಬೇಕು ಅಂದುಕೊಂಡಿದ್ದರೆ ಉತ್ತಮ ಫಲಿತಾಂಶವನ್ನು ಕಾಣುವಿರಿ. ನೀವು ಹಲವಾರು ರೀತಿಯ ಸಮಸ್ಯೆಗಳಲ್ಲಿ ಸಿಲುಕಿದರೆ ಅಥವಾ ಬಳಲುತ್ತಿದ್ದರೆ ಈ ಸಮಸ್ಯೆಗಳಿಂದ ಪರಿಹಾರ ಸಿಗಲಿದೆ. ಈ ಚಂದ್ರಗ್ರಹಣದಿಂದಾಗಿ ಕನ್ಯಾ ರಾಶಿಯ ಜನರ ಜೀವನದಲ್ಲಿ ಒಳ್ಳೆಯ ಏಳಿಗೆಯನ್ನು ಕಾಣುವರು. ಮತ್ತು ನೀವೇನಾದರೂ ಧನಸ್ಸು ರಾಶಿಯ ಜನರಾಗಿದ್ದರೆ ಈ ಚಂದ್ರಗ್ರಹಣವು ನಿಮ್ಮ ರಾಶಿ ಚಕ್ರದಲ್ಲಿ ಉತ್ತಮ ಬದಲಾವಣೆಗಳನ್ನು ತರುತ್ತದೆ. ನೀವೇನಾದರೂ ಒಳ್ಳೆಯ ಉದ್ಯೋಗ ಮಾಡಬೇಕು ಅಂದರೆ ನೀವು ಅಂದುಕೊಂಡ ಹಾಗೆ ಉದ್ಯೋಗ ಸಿಗಬಹುದು. ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮಗೆ ತೊಂದರೆ ಮಾಡುತ್ತಿದ್ದರೆ ಅದರಿಂದ ಮುಕ್ತಿ ಸಿಗಲಿದೆ. ಇಲ್ಲಿಯವರೆಗಿನ ನಿಮಗೆ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಕಾಣದೇ ಇರುವಂತಹ ಪರಿಸ್ಥಿತಿ ಇದ್ದರೆ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ನಿಮ್ಮ ಜೀವನದಲ್ಲಿ ನೀವು ಉತ್ತಮವಾದ ಹಣ, ಸಂಪತ್ತು, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀರಾ. ಎಲ್ಲ ಸಮಸ್ಯೆಗಳಿಗೆ ಗುಡ್ ಬೈ ಹೇಳುವ ಸಮಯ ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಧನಸ್ಸು ರಾಶಿಗೆ ಭಾಗ್ಯದ ಬೆಳಕು ಬರಲಿದೆ ಮತ್ತು ಮಕರ ರಾಶಿಯ ಜನರಿಗೆ ಚಂದ್ರಗ್ರಹಣದ ನಂತರ ಬರೀ ಹೆಗ್ಗಳಿಕೆಯ ಜೀವನ ಸಿಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಯಶಸ್ಸು, ಹೆಗ್ಗಳಿಕೆಯ ಜೊತೆಗೆ ಧನ ಸಂಪತ್ತು ಸಿಗಲಿದೆ. ನಿಮ್ಮನ್ನು ನೋಡಿ ನಿಮ್ಮ ಏಳಿಗೆಯನ್ನು ಕಂಡು ಖುಷಿ ಪಡುವವರಿಗಿಂತ ನಿಮ್ಮನ್ನು ನೋಡಿ ಹುರಿದುಕೊಳ್ಳುವವರೇ ಜಾಸ್ತಿ ಅಂತಾನೇ ಹೇಳಬಹುದು. ನಿಮ್ಮ ಜೀವನದಲ್ಲಿ ಯಶಸ್ಸು, ಹಣ, ಹೆಸರು, ಕೀರ್ತಿಯನ್ನು ಕಾಣುವಿರಿ. ಮಕರ ರಾಶಿಯ ಜನರಿಗೆ ಇಲ್ಲಿಯವರೆಗೂ ಕೆಲವು ಕೆಲಸಗಳಲ್ಲಿದ್ದ ಅಡೆತಡೆಗಳು ಎಲ್ಲ ನಿವಾರಣೆಯಾಗಿ ಕುಟುಂಬದಲ್ಲಿ, ಬಂಧು ಮಿತ್ರರಲ್ಲಿ ನಿಮಗೆ ನೀವು ಗೌರವ ಗೌರವ ಹೆಚ್ಚಾಗಲಿದೆ.
ಮತ್ತು ನಿಮ್ಮ ಮಾತಿಗೆ ಬೆಲೆ ಸಿಗಲಿದೆ. ಒಟ್ಟಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಈ ಚಂದ್ರಗ್ರಹಣದಿಂದ ಒಳ್ಳೆಯ ಜೀವನವನ್ನು ನಡೆಸುವಿರಿ. ಒಂದು ವೇಳೆ ನಿಮ್ಮ ನೀವು ಕುಂಭರಾಶಿಯವರಾಗಿದ್ದರೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಿಮಗೆ ಬೆಂಬಲ ಸಿಗುತ್ತದೆ. ನೀವೇನಾದರೂ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನು ಮಾಡಿ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೆ ನಿಮಗೆ ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ರಾಜಯೋಗದಂತಹ ಅದೃಷ್ಟ ಜೀವನವೂ ಸಿಗಲಿದೆ. ನಿಮ್ಮ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಗಿಸುತ್ತವೆ. ಆಕಸ್ಮಿಕವಾಗಿ ಹಣದ ಸುರಿಮಳೆಯೇ ಆಗಲಿದೆ. ಇನ್ನು ಮುಂದೆ ಸೋಲೇ ಇಲ್ಲ, ಎಲ್ಲದರಲ್ಲೂ ಜಯ ನಿಮ್ಮ ಪಾಲಾಗಲಿದೆ. ಸಿರಿ ಸಂಪತ್ತು, ಹಣದಲ್ಲಿ ಹೆಚ್ಚಳವನ್ನು ಕಾಣುವಿರಿ. ಚಂದ್ರಗ್ರಹಣದಿಂದಾಗಿ ಗ್ರಹಗಳ ಸಂಚಾರದಿಂದ ನಿಮ್ಮ ಜೀವನ ಆಕಾಶದ ಎತ್ತರಕ್ಕೆ ಬೆಳೆಯುತ್ತದೆ. ನಿಮ್ಮ ಒಳ್ಳೆಯ ಗುಣಕ್ಕೆ ಸಮಾಜದಲ್ಲಿ ನಿಮಗೆ ಬೆಂಬಲ ನೀಡುವ ಜೊತೆಗೆ ಗೌರವವನ್ನು ಕೂಡ ನೀಡುತ್ತಾರೆ. ಇದು ನಿಮಗೆ ಅದೃಷ್ಟದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ದಯವಿಟ್ಟು ಈ ವಿಡಿಯೋನ ಒಂದು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಓಕೆ ಫ್ರೆಂಡ್ಸ್, ಬಾಯ್.